ನಮ್ಮ ಬಾಸ್ ಇವಾಗಲ್ಲ, ಇನ್ನೂ ಐವತ್ತು ವರ್ಷ ಆದ್ರೂ ಅವ್ರ ಕ್ರೈಸ್ ಯಾವತ್ತೂ ಕಮ್ಮಿ ಆಗಲ್ಲ, ಅವ್ರ ಕ್ರೈಸ್ ಯಾವತ್ತಿದ್ದೇ ಇರುತ್ತೆ.
ಅಮ್ಮನ ಸಾಕ್ಷಿ ಇಟ್ಟು ಹೇಳ್ತೀವಿ ಸರ್, ಅಮ್ಮನ ಕನಕದುರ್ಗಮ್ಮನ ಸಾಕ್ಷಿ ಇಟ್ಟು ನಾವೆಲ್ಲ ಫ್ಯಾನ್ಸ್ ಹೇಳ್ತೀವಿ, ದರ್ಶನ್ ಅವರು ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ. ಇದೆಲ್ಲ ಅವ್ರ ಮೇಲೆ ಆಗ್ತಾ ಇರೋ ಸುಳ್ಳು ಆರೋಪಗಳು ಸರ್, ಸುಳ್ಳು ಆರೋಪಗಳು.
ಒಬ್ಬರನ್ನ ಕೈ ಹಿಡಿದು ಮೇಲಕ್ಕೆ ಎತ್ತದಂಥ ಮನುಷ್ಯ ಇವತ್ತು ಒಬ್ಬ ಮನುಷ್ಯ ಕೆಳಗಡೆ ಬಿದ್ದ ಅಂತೇಳಿ ಎಲ್ಲರೂ ಫುಸ್ ಮಾಡಿ ಕೆಳಗಡೆ ಬೀಳ್ತಿದ್ದಾರಲ್ಲ, ಅದು ಸರಿಯಲ್ಲ. ಕರ್ಮ ಹೇಳ್ತಿದ್ದೀನಿ, ಕರ್ಮ ಯಾರನ್ನೂ ಬಿಡಲ್ಲ. ಬಿದ್ದು ಮನುಷ್ಯ ಎದ್ದೇಳ್ತಾನೆ. ಹೆಂಗ್ ಎದ್ದೇಳ್ತಾನಂದ್ರೆ ಹೂಯೆ ಮಾಡ್ಕೊಳಕ್ಕೂ ಆಗಲ್ಲ, ಹಂಗೆ ಎದ್ದೇಳ್ತಾನೆ. ಎದ್ಮೇಲೆ ಯಾರು ತಡಿಯಕ್ಕಾಗಲ್ಲ. ತ ಅವರು ಎದ್ದಳ ಫೋರ್ಸ್ಗೆ ನೀವ್ಯಾರು ಇರಲ್ಲ.
ರೀತಿಯಾಗಿ ಎಳ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದೀವಿ. ಆಟೋಗೆ ಹತ್ತಿಸಿ ಆನಂತರ ಪೊಲೀಸ್ ಠಾಣೆ ಕರೆದೊಯ್ದಿದ್ದಾರೆ ಅವರನ್ನ. ಮಾಧ್ಯಮದವರು ಅವ್ರಿಗೂ ಕೂಡ ಅವಾಚ್ಯ ಶಬ್ದಗಳಿಂದ ಈತ ನಿಂದನೆಯನ್ನ ಮಾಡಿದ್ದ.
ನಿಮ್ಮಂತ ಕೆಟ್ಟವ್ರು ಕೆಲವ್ರು ಕೆಲವು ಕೆಟ್ಟವರಿಂದ ಅವ್ರು ಇನ್ನೂ ಸ್ವಲ್ಪ ತೊಂದರೆ ಆಗ್ತಾ ಇರೋದು ಅವ್ರಿಗೆ. ಅಭಿಮಾನಿಗಳು, ನಿಜವಾದ ಅಭಿಮಾನಿಗಳಿಗೆ ಆ ತರ ಮಾಡಬಾರ್ದು. ಕೆಲವರು ಕೆಟ್ಟ ಅಭಿಮಾನಿಗಳಿಂದ ತೊಂದರೆ ಆಗ್ತಾ ಇರೋದು. ಒಳ್ಳೆ ಅಭಿಮಾನಿಗಳು ಯಾರು ಆ ತರ ಆಗಲ್ಲ.
ನಾನು ಮಾತಾಡಿ ನಾನು ಮಾತಾಡಿದ ತಪ್ಪೆ, ಸಾರಿ.
ಅಲ್ಲಿ ಜೋರಾಗಿ ಬೈದ್ರಲ್ಲ, ಹಂಗೆ ಜೋರಾಗಿ ಕ್ಷಮೆ ಕೇಳಿ, ಕೇಳಿಸಲ್ಲ ಇಲ್ಲಿ.
ನಾನು ಮಾತಾಡಿದ ತಪ್ಪೆ, I am sorry.
ಹೇಳಿ ಜೋರಾಗಿ ಹೇಳಿ.
ನನ್ನ ತಪ್ಪಾಯಿತು, ನಾನು ಮಾತಾಡಿದ್ದು.
ಆದಷ್ಟು ಬೇಗ ನಮ್ಮ ಬಾಸು ಡಿ ಬಾಸ್ ಅವರು ಆರೋಪ ಮುಕ್ತ ಆಗಿ ಬಂದು ಬರಲಿ ಅಂತ ಆ ತಾಯಿಗೆ ಎಲ್ಲರೂ ಫ್ಯಾನ್ಸ್ ಎಲ್ಲ ಸೇರಿ ಬೇಡ್ಕೊಂತೀವಿ ಸರ್.